ಮಹಾಲಿಂಗಪುರ, ಬೆಳಗಲಿ, ನಗರಾಳ, ಮುಧೋಳ, ಬಾಗಲಕೋಟೆ ಜಿಲ್ಲೆ ಎಲ್ಲ ಜನ ಎಲ್ಲ ಅದಾರ ನೋಡಿ.
ಬರ್ರಿಲ್ಲ.
ಇದು ಆತಮ್ಕೂರ್ ಹತ್ರ ವೆಂಕಟಾಪುರದಿಂದ ಪಾದಯಾತ್ರೆ ಪ್ರಾರಂಭ.
ಇವರು ನಮ್ಗೆ ಕಳ್ಸಕ್ ಬಂದಿದ್ದಾರೆ.
ಹಾಂ, ನಮ್ಮ ಪತ್ತರ್ಗೌಡರು ನಮ್ಮ ಕಳ್ಸಕ್ಕೆ ಬಂದಾರ. ಹಾಂ, ಇವೆಲ್ಲ ನೋಡ್ರಿ ಎಷ್ಟು ಇದಾವೆ ನೋಡ್ರಿ ಗಾಡಿ. ಹಾಂ, ಬೀಳ್ಕೊಡು ಸಮಾರಂಭ. ಹಾಂ, ಇಲ್ಲಿ ಅನ್ನಪ್ರಸಾದ ಇತ್ತು, ಅನ್ನಪ್ರಸಾದ ಮುಗಿಸ್ಕೊಂಡಿವಿ. ಹಾಂ, ನಮ್ಮದು ಪ್ರಯಾಣ ಇಲ್ಲಿಂದ ನೋಡ್ರಿ, ಇದು ಆತಮ್ಕೂರ್ ವೆಂಕಟಾಪುರದಿಂದ ಶ್ರೀಶೈಲವರೆಗೆ. ಹೌದ್ರಿ, ಓಕೆ. ಇದು ನೋಡ್ರಿ ಈಗ ಬಂದು ನೋಡ್ರಿ ಫಾರೆಸ್ಟ್ ಎಂಟ್ರಿ. ಆತ್ಮಾಕೂರದಿಂದ ಒಂದು ಐದು ಕಿಲೋಮೀಟ್ರ್ ನಡೀತಾ ಬಂದೀವಿ ಈಗ. ಇಲ್ಲಿಂದ ಆ್ಯಕ್ಚುಲಿ ಫಾರೆಸ್ಟ್ ಸ್ಟಾರ್ಟ್ ಆಗುತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಎನ್ ಎಸ್ ಟಿ ಆರ್. ನಮ್ಮ ಪಾದಯಾತ್ರೆ ಅಲ್ಲೊಂದಿಷ್ಟು ಗುಂಪು, ಇಲ್ಲೊಂದಿಷ್ಟು ಗುಂಪು. ಮುಂದೆ
ಎಲ್ಲ ಕುಡಿ ಹಾರ ತೊಗೊಂಡರು, ನಾಲ್ಕು ಲೀಟರ್ ನೀರ.
ಹ್ಞೂ ಎಲ್ಲರೂ ಬ್ಯಾಗ್ನಾಗ ಎರಡು ಲೀಟ್ರ್ ನೀರು, seven up, cool drinks, chocolates, biscuits, etcetera etcetera ಎಲ್ಲ ತೊಗೊಂಡಿವಿ. ಬಟ್ ಎಲ್ಲಿಗೆ ಹೋಗಿ ಹತ್ತತ್ತು ಗೊತ್ತಿಲ್ಲ. ನಂಬಿಕೆ ಮೇಲೆ ಪ್ರಯಾಣ ಮಾಡ್ತೀವಿ.
ಹೇಳುವಾಗ ಒಂದು ಮಾಡ್ತಾರೆ, ಹೇಳ ಹೇಳುವಾಗ ಒಂದು ಮಾಡ್ತಾರೆ ಮರ್ತಿರ್ಬೋದು.
ಹುಲಿಗಳದಾವಂತ ಎಚ್ಚರಿಕೆ ಬೋರ್ಡ್ ಐತಿ. ಇಲ್ಲಿ ನೋಡ್ರಿ ಹಳ್ಳದ, ಈ ಹಳ್ಳ ದಾಟಿ ಹೋಗ್ಬೇಕು.
ಹೇಳುವಾಗ ಐಟಮ್ ಏನಾರ ಒಂದು ಮಾಡ್ತಾರೆ ಮರ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೊರಿ.
ಹಾಂ, ಅಡ್ಜಸ್ಟ್ ಮಾಡ್ಕೊರಿ, ತಪ್ಪು ತಿಳ್ಕೊಬೇಡ್ರಿ. ಹೋದ ಸಲಿಗಿಂತ ಈ ಸಲ ಸ್ವಲ್ಪ ತಂಪದ ನೋಡ್ರಿ. ಪ್ಲಾಸ್ಟಿಕ್ ಫ್ರೀ ಫಾರೆಸ್ಟ್ ಮಾಡೋಕೆ ಪ್ರಯತ್ನ ಮಾಡಕತ್ತಾರೆ. ಪ್ಲಾಸ್ಟಿಕ್ಕು, ವಾಟರ್ ಬಾಟಲ್ಲು ಎಲ್ಲಿ ಬೇಕಲ್ಲಿ ಬೀಸಾಡ್ಬೇಡ್ರಿ. ಹ್ಞೂ ನೋಡ್ರಿ ಇಷ್ಟೆಲ್ಲ ಜನ ಹೆಂಗೆ ಬರ್ತಾರೆ.
ಮಾಡ್ಯಾರ ಇಲ್ಲಿ ಚೆಕ್ ಮಾಡಕ್ ಬಿಡಾಕ
ಆ್ಯಕ್ಚುಯಲ್ ಫಾರೆಸ್ಟ್ ಇವಾಗ ಸ್ಟಾರ್ಟ್ ಆಯ್ತು ನೋಡ್ರಿ. ನೋಡ್ರಿ ಹೆಂಗದ ಸ್ಟಾರ್ಟಿಂಗ್. ಎಲ್ಲ ನೀರಿಲ್ಲ, ಮಳೆ ಇಲ್ಲ, ಗಿಡ ಎಲ್ಲ ಒಣ ಒಣಗಿ ಹೋಗಿದಾವ.
ಇವರು ಸಾಬಕಲ್ಲಿ ಸಾವಿರ ರೂಪಾಯಿ ತಗೊಂಡಿದ್ದಾರೆ.
ಈ ಸಾರಿ ಮಾತ್ರ ಪ್ಲಾಸ್ಟಿಕ್ಗೆ ತುಂಬ ಮಹತ್ವ ಕೊಟ್ಟು ಅದನ್ನ ಕಲೆಕ್ಟ್ ಮಾಡಕತ್ತಾರೆ. ಇಲ್ಲಿ ನೋಡ್ರಿ ಪ್ಲಾಸ್ಟಿಕ್ ಬ್ಯಾಗ್ ಮಾಡ್ಯಾರ. ಪ್ಲಾಸ್ಟಿಕ್ ಯಾವುದೇ ವಸ್ತು ಇದ್ರೂ ಈ ಕಂಟೈನರ್ ಒಳಗಡೆ ಹಾಕಬೇಕು.
ಇಲ್ಲಿ ಇವನ್ ಯಾಕೆ ಬಿಟ್ಟಾಕರ ಪಾದಕ್ಕೆ ಇವು?
ನೋಡ್ರಿ ನಮಗೆ ಮಾರ್ಗದರ್ಶನ ಹೇಗೆ ಕೊಟ್ಟಿರ್ತಾರಂದ್ರೆ ಒಂದೊಂದು ಗಿಡದ ಮೇಲೂ ಒಂದು ಫಲಕನ ಹಾಕಿರ್ತಾರೆ.
ಒಂದು ಕಿತ್ತಿರ್ತಾವ್ರಿ, ಒಂದೊಂದು ನಟ್ಟಿರ್ತಾವ್ರಿ.
ಆ ಫಲಕದುದ್ದಕ್ಕೂ
ಹಾ, ನಟ್ ನಟ್ ಇದಾಗ ಬೇಡ ಇವಕ್ಕ.
ದಾರಿಯನ್ನು ಬರೆದಿರ್ತಾರೆ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಹಾಂ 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 ಅಂತೂ ಇಂತೂ ಒಂದನೇದು ಮೊದಲೇ ಸ್ಟೇಜ್ ಬಂದೀವಿ. ಈಗ ಕಾಣ್ತಾ ಇರೋದು ಹನುಮಾನ್ ಟೆಂಪಲ್, ಆಂಜನೇಯ ದೇವಸ್ಥಾನ. ಪ್ರಾರಂಭದಿಂದ
ಬಿಸಿಲು ಬಿಸಿಲು ಇದ್ದ ಕಾರಣ ಒಳಗೆ ಒಳಗೆ ಕೂತಿದ್ದಾನೆ.
ಇಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ. ತುಂಬ ಬಿಸಿಲದ, ಅಷ್ಟೇ ವಾತಾವರಣ ಹವಾ ಸರಿ ಅದ. ಗಾಳಿ ಇರೋದ್ರಿಂದ ಸ್ವಲ್ಪ ತಂಪು ಅನಿಸ್ತದೆ, ತುಂಬ ಬೆಟರು, ಪರವಾಗಿಲ್ಲ. ಜರ್ನಿ ನೈಸ್ ಅದ ನೋಡ್ರಿ, ಹೇಗೆ ಜನ ಬರಾಕತ್ತಾರ. ಇದು ನೋಡ್ರಿ ಫಸ್ಟ್ ಸ್ಟೇಜ್. ಇಲ್ಲಿಗೆ ಸ್ವಲ್ಪ ವಿಶ್ರಾಂತಿ ಪಡ್ತೀವಿ ನಾವು, ಆ ನಂತರ ಮುಂದೆ ನಡಿಬೇಕು. ಇಲ್ಲೆಲ್ಲರೂ ಆಂಜನೇಯನ ದರ್ಶನ ಮಾಡೋಣ. ಒಂದು ನಿಮಿಷ ಪಾಸ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ನೋಡ್ರಿ ದೇವಿ ಮೂರ್ತಿ ಅದ, ಹೀಗಿದೆ ನೋಡ್ರಿ ಇಲ್ಲಿ. ಓಕೆ, ಇಲ್ಲಿ ನೀರಿನ ವ್ಯವಸ್ಥೆ ಕೂಡ ಇದೆ. ಫ್ರೆಶ್ ಅಪ್ ಆಗ್ಬೋದು, ಸ್ವಲ್ಪ ರೆಸ್ಟ್ ಮಾಡ್ಬೋದು.
ಈ ಸತ್ಯ ನಮಗೆ ಕೊಡ್ತಾ
ಹಾಂ ಹಾಂ ಎಲ್ಲ ನೀವೇ ಇಸ್ಕೋಬೇಡ್ರಿ.
ಬರ್ರಿ ಅಣ್ಣಾರ ಕೊಟ್ಟು ಬರ್ರಿ.
ಹ್ಞೂ ಆಂಜನೇಯ ದೇವಸ್ಥಾನದಿಂದ ಮುಂದೆ ಹೋಗ್ತಾ ಇದ್ದೀವಿ ಇವಾಗ. ಈಗ ನಾವು ವೀರಣ್ಣನ ದೇವಸ್ಥಾನಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ವಿ. ಇದು ನೋಡ್ರಿ ಶ್ರೀಶೈಲ ಪಾದಯಾತ್ರೆಯಲ್ಲಿ ಬರ್ತಕ್ಕಂಥ ಬುಡಕಟ್ಟು ಜನಾಂಗ ಹೇಗೆ ಜೀವನ ಸಾಗಿಸ್ತಾರೆ ನೋಡ್ರಿ. ಮಕ್ಕಳು ಈ ಥರ ಹೋಗ್ತಾರೋ ಬರ್ತಾರೋ ಮಕ್ ಎಲ್ಲರಿಗೂ ದುಡ್ಡನ್ನು ಕೇಳ್ತಾರೆ.
ಆಗಿ ಪ್ರಯತ್ನ ಮಾಡಿದ ನಂತರ ಆಂಜನೇಯ ದೇವಸ್ಥಾನದಿಂದ ಒಂಬತ್ತು ಕಿಲೋಮೀಟರ್ ಬಂದ್ವಿ. ಎರಡನೇ ಸ್ಟಾಪ್ ಈರಣ್ಣನ ದೇವಸ್ಥಾನ ನೋಡ್ರಿ. ಇಲ್ಲಿಗೆ ಬಂದು ತುಸ್ ಪಟಾಕಿ ಆಗ್ತೀವಿ ನಾವು. ಅಲ್ಲಿದ್ದ ಜೋಶ್ ಇಲ್ಲಿ ಇಲ್ಲ.
ಇನ್ನು ಮುಂದೆ
ಏನು ಮಾಡ್ತಿ, ಸೆವೆನ್ ಅಪ್ ಇಲ್ಲ, ಸ್ಪ್ರೈಟ್ ಇಲ್ಲ, ಕೂಲ್ ಡ್ರಿಂಕ್ಸ್ ಅಂತೂ ಏನೂ ಇಲ್ಲ. ಇನ್ನೇನು ನೀರಗತಿ. ವೀರಭದ್ರನ ಆಶೀರ್ವಾದ ತಗೊಳ್ದತಿ, ಮತ್ತು ಮುಂದೆ ಪ್ರಯಾಣ ಬೆಳೆಸೋದೈತಿ. ನೋಡ್ರಿ ನಮ್ಮ ಸಂಗಡಿಗರು ಹಿಂದೆ ನೋಡ್ರಿ ಹೆಂಗದಾರ ಭಕ್ತರು.
ಬೆಳಲಿಂದ ಮಾರುತಿ ಹೊಸೂರು ಪ್ರಥಮ ಬಾರಿಗೆ
ಬೆಳಗಲಿಂದ ಮಾರುತಿ ಹೊಸೂರವ್ರು ಬರಾಕತ್ತಾರ. ಇಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸ್ ನೋಡ್ರಿ. ಈ ಈರಣ್ಣನ ದೇವಸ್ಥಾನದಾಗ ಮತ್ತು ದರ್ಶನ ತಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮುಂದೆ ಸಾಗಬೇಕು. ಸ್ವಲ್ಪ ಕಠಿಣದ ದಾರಿ ಇನ್ನು ಮುಂದೆ ನೋಡೋಣ. ಎಲ್ಲರೂ ಇಲ್ಲೇ ರೆಸ್ಟ್ ಮಾಡ್ಯಾರ ನೋಡ್ರಿ.
ಸರ್ ಹಾದಿ ತೋರ್ಸತ್ರಿ ಅವ್ರಿಗೆ.
ಹಾಂ, ಇಲ್ಲಿ ನೋಡಿ ಹಿರಿಯರು ಏನೋ ಹೇಳ್ತಾರೆ. ಹೆಂಗದ ರೀ ಪಾದಯಾತ್ರೆ?
ಆರಾಮದೀವಿ ನೋಡ್ರಿ.
ಹಾಂ ನೋಡ್ರಿ ಎಷ್ಟು ಆರಾಮಾಗಿ ಬಂದಾರ ಎಲ್ಲರೂ. ಕಾಡಿನ ಮಧ್ಯೆ ದೇವಸ್ಥಾನ. ಜೈ
ಪರ್ತ ಮಲ್ಲಯ್ಯ ಗಿರಿ ಮಲ್ಲಯ್ಯ.
ಯಾವ್ಯಾರು ಬಂದಾರ ಅವರು ಏನ್ರಿ ಬಂದಾರ. ಈರಣ್ಣ ದೇವಸ್ಥಾನದಿಂದ ಮುಂದಿನ ಪ್ರಯಾಣ.
ಗೊತ್ತಿಲ್ಲ, ಮುಂದೆ ಪ್ರಯಾಣ ಗೊತ್ತಿಲ್ಲ.
ಏ ಮೊದಲೇ ಎಂಟ್ರೆನ್ಸ್.
ಇವರು ನಾಗಾಳದಿಂದ
ಇವರು ನಾಗರಾಳಿಂದ ನಾಗಪ್ಪ ಬಡಿಗೇರ ಪತ್ತಾರ ಅಂತೇಳಿ ದುಡುಕಿ ಸಾಕಷ್ಟು ಐತಿ ನೋಡ್ರಿ.
ಹುಡುಕಿ ಭಾಳ ಆಕತಿ, ಆದ್ರೂ ಶ್ರಮಪಟ್ಟು ಮುಂದೆ ಮುಂದೆ ಅದಾರು. ಹ್ಞೂ
ಇದು ಹಾಳು ಬಿದ್ದ ಎಂಟ್ರೆನ್ಸ್ ಹೆಂಗದ, ತುಂಬ ಭಯ ಬರ್ತೈತಿ ಇಲ್ಲಿ.
ಗೋಪುರ
ಪರವಾಗಿಲ್ಲ, ಆದರೂ ಎಲ್ಲರೂ ಹೋಗ್ತಾರಂತ ನಾವು ಹೊಂಟೀವಿ. ನಂದಿ ಹಾಂ, ಎಸ್, ಇಲ್ಲಿಂದ ನೆಕ್ಸ್ಟ್ ಟಾರ್ಗೆಟ್ ಎಲ್ಲಿಗ್ರಿ? ನಾವೀಗಿರೋದು
ವೀರಭದ್ರ ಸ್ವಾಮಿ
ವೀರಭದ್ರ ಸ್ವಾಮಿ ದೇವಾಲಯ. ನೆಕ್ಸ್ಟ್ ದಾರ್ಮೇಲ್ ಕುಂಟ, ಕುಡಿಯುವ ನೀರಿನ ವಸತಿ, ಅನ್ನ ದಾಸೋಹ, ವೈದ್ಯಕೀಯ ಶಿಬಿರ, ಶೌಚಾಲಯ ಏರ್ಪಾಟು.
ಅಡವಿ ಮರ ಅಡವಿ ಮರಗಳು.
ಇಲ್ಲಿಂದ ನಾವು ಎಲ್ಲಿ ಹೋಗಬೇಕು? ಎಂಟು ಕಿಲೋಮೀಟ್ರ್ ಹೋಗ್ಬೇಕು ನೋಡ್ರಿ.
ಹ್ಞೂ
ಹಾಂ, ದಾರ್ಮೇಲ್ ಕುಂಟೆ ಹೋಗ್ತೀವಿ. ಓಕೆ, ನಮ್ಮ ನೆಕ್ಸ್ಟ್ ಟಾರ್ಗೆಟ್ ಯಾವುದು?
ಅಲ್ಲಿಗೆ ಹೋತಂದ್ರೆ ಅಪಾದ
ಹಾಂ, ದಾಮೇಲ್ ಕುಂಟೆ.
ಇಲ್ಲಿಂದ ಎಂಟು ಕಿಲೋಮೀಟರ್
ಹೀಗದ ನೋಡ್ರಿ ಫಾರೆಸ್ಟ್. ಪಾದಯಾತ್ರೆದವರ ಹಿಂಗೆ ಇಲ್ಲಿ ಮುಂಚಿತವಾಗಿ ಶಿವರಾತ್ರಿಯಂದು ಪಾದಯಾತ್ರೆ ಮಾಡೋರಿಗೆ ವ್ಯವಸ್ಥೆ ಮಾಡಿದರು. ಬಟ್ ನಮ್ಮ ಟೈಮ್ ಒಳಗೆ ಇದಿಲ್ಲ, ಎಲ್ಲ ತೆಗೆದು ಬಿಟ್ಟಾರ ಈಗ. ಇಲ್ಲಿ ಮುಂದ್ಗಡೆ ಇವಾಗ ಎರಡು ಹೊಂಡಗಳಿದ್ದಾವೆ ರೀ. ಆ ಹೊಂಡಗಳನ್ನು ನೋಡಿಕೊಂಡು ಅಲ್ಲಿಂದ ಫಸ್ಟ್ನೇ ಎಂಟ್ರೆನ್ಸ್ ಸ್ಟೆಪ್ ಸ್ಟಾರ್ಟ್ ಆಗ್ತವೆ. ರಿಯಲ್ ಜರ್ನಿ ಅಲ್ಲಿಂದ ಪ್ರಾರಂಭ ಆಗುತ್ತೆ ಫ್ರೆಂಡ್ಸ್.
ಇದು
ಯಾರು ಬೇಕಾದ್ರೂ ಬರ್ಬೋದು ರೀ. ಹೆಂಗೆ ಅನಿಸ್ತೈತೆ ರೀ ನಿಮ್ಗೆ? ಯಾರು ಬೇಕಾದ್ರೂ ಬರ್ಬೋದು. ಹ್ಞೂ ಹ್ಞೂ ಹ್ಞೂ
ಮೊದಲೇಕತೆ ಎಲ್ಲ ಸರಳ ಐತಿ, ಹಂಗೈತಿ ಹಿಂಗೈತಿ ಅಂತ ಭಯ ಪಡಬೇಡಿ.
ಸರಳ ಐತಿ, ತ್ರಾಸಿಲ್ಲ. ಹಾಂ, ಭಯ ಪಡುವಂಥದ್ದೇನಿಲ್ಲ.
ನೀರಿನ ವ್ಯವಸ್ಥೆ ಇದೆ, ಅನ್ನದ ಪ್ರಸಾದ ವ್ಯವಸ್ಥೆ ಇದೆ, ನಡೆಯಲು ನೆರಳಿನ ವ್ಯವಸ್ಥೆನೂ ಇದೆ.
ಹಾಂ, ನೋಡಿರಿ ಎಷ್ಟು ತಂಪಾಗೈತಿ ವಾತಾವರಣ. ಅಷ್ಟೇ ಗಾಳಿಯೂ ಕೂಡ ತಂಪಾಗಿ ಬೀಸ್ತಾ ಇದೆ. ಇದೊಂದು ತುಂಬ ಅನುಭವವನ್ನು ಕೊಡ್ತದೆ ನಮಗೆ, ಸುಂದರ ಅನುಭವ.
ನೀವು ಬನ್ನಿ,
ನೀವು ಫ್ಯಾಮ್ಲಿ ಜೊತೆ ಬರ್ಬೋದು, ಒಬ್ಬರೂ ಬರ್ಬೋದು, ಫ್ರೆಂಡ್ಸ್ ಜೊತೆ ಕರ್ಕೊಂಡು ಬಂದು ಆರಾಮಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ
ಎಲ್ಲ ಸಂಸಾರ ಹಂಗ ಇರ್ತೈತಿ, ಬಿಟ್ಟು ಬರ್ರಿ.
ದರ್ಶನವನ್ನು ತಗೋಬೋದು. ಹೊಂಡದಾಗ ಫ್ರೆಶ್ ಅಪ್ ಆಗಿ ನೀರು ತುಂಬ್ಕೊಬೋದು. ರೆಡಿ ಆದ್ರೆ ನೀವು ರೋಬೋಟ್ ಇದ್ದಂಗೆ ಅದಾರ ನೀವು. ಏನೈತಿ ತೋರಿ ತೋರಿ, ಎಷ್ಟು ಸ್ವಚ್ಛ ರೀ ನೀರು,
ಇದ್ರ ಅವು ಕುಡಿಯೋ ಕಟ್ಟೆ
ಮಸ್ತ್.
ಗಿಡಮೂಲಿಕೆ ಅಂತ ನೀರು ಅದು ಗುಡ್ದಾಗ ಹಾಲು ನೀರು.
ಹಾಂ ಹಾಂ ಹಾಂ, ಮಸ್ತ್ ಅದ ರೀ.
ಹಲೋ.
ಹಾಂ ಹೇಳ. ಏನೊಂದು ಹಾಂ ಏನೋ
ಇಲ್ಲಿಂದ ನೋಡ್ರಿ, ಇದು ರಿಯಲ್ ಸ್ಟೆಪ್ಸ್ ಸ್ಟಾರ್ಟ್ ಆಗ್ತಾವ, ಗುಡ್ ಸ್ಟಾರ್ಟ್ ಆಗ್ತೈತಿ.
ನನ್ನ ಕೈಯಾಗ
Super journey,
ಏನೋ ಬಿಟ್ಟಂಗೆ ಕಳ್ಕೊಂಡಂಗ
let's go start. ಕಾಯಿ ಹೊಡೆದು ಕಟ್ಟಿ ಇರಕ್ಕೆ ಪ್ರಾರಂಭ.
ಕಾಯಿ ತರ್ಬೇಕು.
ಹೊಡೆದಿರ್ಲ ನಾವು ಅಲ್ಲಿ ಗುಡ್ಯಾಗ ಗುಡ್ಯಾಗ ಹೊಡೆದಿರ್ಲ ನೋಡ್ರಿ ಹೇಗಿದಾವ ಸ್ಟೆಪ್ಸ್.
ಏನೈತಿಲ್ಲ, ಇಷ್ಟ ಐತಿಲ್ರಿ.
ಹ್ಞೂ ಇಲ್ಲಿ ಬರ್ರಿ ಮುಂದೆ.
ಇದಕ್ಕಿಂತ ಹಿಂಗೆ ಬರ್ತೈತಿ ಹಿಂಗೆ. ಮಗ್ಗಲ್ಕ್ ಏನ್ ಮಾಡ್ಯಾರ ಗೊತ್ತೇನ್ರಿ? ಪೈಪ್ ಮಾಡ್ಯಾರ, ಅಚ್ಕ ಇಚ್ಕ ಪೈಪ್ ಹಾಕ್ಯಾರ. ಜಕ್ಕೊಂಡ್ ಹತ್ತು ಸರಿ.
ಎಸ್,
ಇಲ್ಲಿ ಒಂದು ಫೋಟೋ ತೆಗಿತಾರೆ ನಟ್ರದು.
ಪಟ್ಟ ಇನ್ನು ಐದು ನೂರು ಮೀಟ್ರ್ ಒಳಗಡೆ ನೋಡ್ರಿ ದೇವ್ರ ಭೇಟಿ ಹಾಕಣ್ರಿ ಮಲ್ಲಯ್ಯ.
ಅರ್ಧ ಕಿಲೋಮೀಟ್ರ್.
ಹಾಂ
ಇದು ಎಂಟು ಕಿಲೋಮೀಟರ್ ಪಾರ್ ಮಾಡಬೇಕು ಅಂದ್ರೆ ಅರ್ಧ ಗಂಟೆ, ಅರ್ಧ ಅರ್ಧ ಗಂಟೆ.
ಹಾಂ ಹಾಂ ಇದು ಮೇನ್ ಈಗ ಸದ್ಯಕ್ಕೆ ನಾವು ಹಾಂ ಎಂಟು
ಹಾಂ, ಇದೇನು ಒಂದು ಕಿಲೋಮೀಟ್ರ್ ಐತ್ರಿಲ್ಲ, ಇಲ್ಲಿ ಮಲ್ಲಯ್ಯ ಭೇಟಿ ಆಗೋದು ಇಲ್ಲೇ.
ಎಂಟು ಕಿಲೋಮೀಟರ್ ಹೋಗ್ಬೇಕನ್ರಿ.
ಹಾಂ
ಅರ್ಧ ಅರ್ಧ ಹೋಗಂಗ್ರಿ.
ಪ್ರತಿ ಸ್ಟೆಪ್ ಪೂಜೆ ಮಾಡ್ಯಾರ ಇಲ್ಲಿ.
ಹ್ಞೂ
ಮ್ಯಾಗ ಹೊರಟ್ರೆ ನಾವು ಪೂಜೆ ಬರ್ತೀವಿ. ಹೆಂಗ್ರಿ? ಮ್ಯಾಗ ಹೊರಟ್ರೆ ನಾವು ಪೂಜೆಗೆ ಬರ್ತೇವೆ.
ಇಲ್ಲೇ ರೀ, ಬರೇ ಐದುನೂರು ಮೀಟ್ರ್ ಅಷ್ಟೇ. ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ.
ಪುಣ್ಯ ಪಾದ
ನಮ್ಮ ಕಾಲುಗಳಿಗೆ ಧನ್ಯತೆ ಹೇಳಬೇಕು ಬೇಡ್ರಿ.
ಈ ಈ ಪಾದ ಮ್ಯಾಕ್ಸನ್ ಪಾದ
ಈ ಪಾದ ರೋಬೋಟ್ ಪಾದ
ಮ್ಯಾಗನ್ ಪಾದ
ರೋಬೋಟಿಕ್ ಮ್ಯಾನ್
ಅದ
ಹಿಂಗ ಆನಂದ ನೀ ಸಾನ ನಡ್ಕೋತ ಮುಂದೆ ಅಲ್ಲೇ ರೋಬೋಟಿಕ್ ಮ್ಯಾನ್ ಗತಿ ಹಂಗ ಹೊಂಟಾಳ.
ಚಾವಿ ಕೊಟ್ಟು ಚಾರ್ಜ್ ಮಾಡಿ ಬಿಟ್ಟು ಬಿಡ್ತಾರ ನೋಡಿ.
ಒಂದು ಪೇಟ್ ಜನ ಬಿಡ್ತಾರ ಅವ್ರು.
ಹಾಂ
ಕುಂತದು ಎದೋಗುದು
ಇಲ್ಲಿ ಐತಿ ನೋಡ್ರಿ,
ಖುಷಿ ಹಾಕ್ಯಾರ.
ಹಾಂ, ಹಿಪ್
ಜೀವನ
ಮುಂದೆ ವಾಲ ಹಿಪ್ರಾಕರ್
ಖುಷಿ ಇಲ್ಲಪ್ಪ. ಆಯ್ತು.
ತಾರಾ ಸಿಂಗನ್ ಕುರುಬೆಟ್ಟ ರಂಗಾ ಸಾಬ್.
ಇದು ನ್ಯಾಳ ಐತಿ, ತಂಪೈತಿ. ಇದೆಲ್ಲ ಅಲ್ಲಿ ಬಂದಿವಲ್ಲ, ಈ ಬಾರಿ ಸಾಕಿ ಹಾಗೂ ಮತ್ತನ್ರಿ ಹೊಸದ ಬಿಟ್ಟಾಗ ಪ್ರಕೃತಿ ರಗಡ್ ತಂಪ ನೆಲ ಎಲ್ಲ ಕೊಡ್ತೀರಿ, ನಮಗೆ ಹೋಗಕ್ಕೆ ಹೌದಲ್ಲ.
ಹಾಂ ಹೌದ್ರಿ. ಹಾಂ ಹಾಂ ಹಾಂ, ನೋಡ್ರಿ ಹೆಂಗೆ ಬರ್ತಾರೆ ಈಗ. ಇದು ವಿಡಿಯೋ ಕಂಟಿನ್ಯೂ ಅದ.
ಬಿಡ್ತಾರ ಅವ್ರು ಎಡ್ತ್ ಮಾಡಾರ.
ತೋರಿ.
ನೋಡ್ರಲ್ಲ, ನಾವು ಹತ್ತೋಕೆ ಲೆಕ್ಕ ಹಾಕಾಕತ್ತಿದ್ದೀವಿ. ಇಲ್ಲಿ ಬಂದು ಆ ಗೋಪುರ ಕಟ್ಟಿ ಎಂಟ್ರೆನ್ಸ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ.
ಅವಾಗ ಮಂದಿ ಹಂಗಿತ್ರಿ, ಫುಲ್ ಹೆಲ್ತಿ ಸ್ಟ್ರಾಂಗ್ ಅದ ಮಂದಿ.
ಹ್ಞೂ
ಇವೆಲ್ಲ ತೋರ್ಸ್ಕೊಂಡ್
ಎಲ್ಲ ಚಿಮಡದವ್ರನ್ರಿ? ಇಲ್ಲ, ಮಾಲಿಂಪುರ ಮೇಲೆ ಆಗ್ತದೆ. ಫಸ್ಟ್ ಗೋಪುರ ಶ್ರೀಶೈಲ ಪಾದಯಾತ್ರೆ. ಸುಂದರವಾದ ಈ ಗೋಪುರ ಶಿಥಿಲಗೊಂಡಿದೆ ಇವಾಗ. ಇಲ್ಲಿ ಯಾರು ಬೇಕಾದ್ರೂ ಬಂದು ಶೂಟ್ ಮಾಡೋ ಹಾಗಿಲ್ಲ. ಪಾದಯಾತ್ರೆಗಳು ಮಾತ್ರ ಬರಲಿ, ಬಂದರೆ ಶೂಟ್ ಮಾಡೋಕ್ಕೆ ಸಾಧ್ಯ. ನಾವು ಪ್ರಯತ್ನ ಮಾಡಿ ಬಂದೀವಿ. ಓಕೆ. ಹಾಂ ಹಾಂ, ಮಲ್ಯವನ ಮದುವೆ ಆಗ್ಬೇಕ್ರ? ಹಿಂಗೆ ರೀ, ನಾ ಮಲ್ಯನ ಮದುವೆ ಆಗ್ಲಿಪ್ಪ. ಮಲ್ಯ ಎಲ್ಲಿ? ಹ್ಞೂ, ಅದಕ್ಕೆ ಮತ್ತೆ ಎಲ್ಲಿ ಮದುವೆ ಆಗೋದು ಅಂತೀರ? ನೋಡ್ರಿ ಮಂಗಗಳು ಹೆಂಗೆ ಕೂತಾವ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಚಂದ ಕೂತಾವ ಮಂಗಳು. ಹೌದಿಲ್ಲ ರೀ? ಮಂಗಗಳು ಹೆಂಗೆ ಕೂತಾವ ನೋಡ್ರಿ ಇಲ್ಲಿ ಮಂಗಗಳು. ಹೇ
ಆ ಎಟ್ಟನೇ ಎಟ್ಟನೇ ಶತಮಾನದಾಗ ಮಾಡಿದ್ರೆ ಹೇಳೋದು.
ಹಾಂ ಹಾಂ, ಅಂತೂ ಇಂತೂ ಮೊದಲೇ ಗೋಪುರ ದಾಟಿದ್ವಿ.
ಹಾಂ,
ಫಾರೆಸ್ಟ್ ಮಧ್ಯೆ ಒಳಗೆ ಹಿಂಗೆ ಕೂತೀವಿ ನೋಡ್ರಿ. ಪಾದಯಾತ್ರೆಗೆ ಬಂದ ಉಪಹಾರ ಮಾಡಕತ್ತೀವಿ ಈಗ.
ಈಗ ಇಲ್ಲಿ ಕೂತಾಲ್ ನಡ್ಬಾರ್ದು, ಮತ್ತೆ ನಡಕ್
ಇಲ್ಲಿ ನೋಡ್ರಿ ಹೆಂಗೆ ಹೊಂಟಾರ. ಅಲ್ಲಿ ರಸ್ತೆ ಐತಿ. ಇಲ್ಲೊಂದು ಫಾರೆಸ್ಟ್ ಆಫೀಸ್ ಅದ ರೀ ಚಿಕ್ಕದು, ಕೀಲಿ ಹಾಕ್ಯಾರ. ಇಲ್ಲಿ ಕಾಣಿಸ್ತದ ನೋಡ್ರಿ ಇದು. ಎಸ್, ಇಲ್ಲಿ ಸುತ್ತರಿಗೆ ಒಂದು ಕಾಂಪೌಂಡ್ ಅದ, ತಂತಿದು ಬೇಲಿ ಹಾಕ್ಯಾರ. ಇಲ್ಲೊಂದು ಲೈಟಿದ ವ್ಯವಸ್ಥೆ ಮಾಡ್ಯಾರ. ಆಮೇಲೆ ಒಂದು ಗೇಟ್. ಇಲ್ಲಿ ಬಾಜುಕ ರಸ್ತೆ ಐತಿ, ಹಿಂಗೆ ಜನ ಹೋಗ್ತಿರ್ತಾರೆ ಇಲ್ಲಿ ಪಾದಯಾತ್ರೆಗೆ. ನಾವು ಅಷ್ಟು ಒಳಗಡೆ ಬಂದು ಕೂತು ಉಪಹಾರ ಮಾಡ್ಕೊಂಡು ಕೂತೀವಿ. ಅಂದಾಜು ಇಲ್ಲಿ ಎಷ್ಟು ಬಂದೀವಿ ರೀ ನಮಗೆ? ಇಪ್ಪತ್ತು ಕಿಲೋಮೀಟ್ರ್ ಬಂದೀವಿ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದೀವಿ ರೀ ಜರ್ನಿ. ಇಲ್ಲೊಂದು ಸ್ವಲ್ಪ ಹೊಳಾಡಿ ರೆಸ್ಟ್ ಮಾಡಿ ಮುಂದೆ ಹೋಗ್ಬೋದು.
ನೆಕ್ಸ್ಟ್ ನಮ್ಮದು ಟಾರ್ಗೆಟು ಗಂಗನಪಾಳ್ಯ. ಗಂಗನಪಾಳ್ಯದಾಗ ಮುಂದಿನ ವಿಡಿಯೋದಾಗ ಸಿಗೋಣ ರೀ.
ನಗಪ್ಪ ಸಾಕು ನಾವು ಅಲ್ಲಿ
ಬಾಯ್ ಬಾಯ್. ಹಾಂ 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 ಏನು ಜನ ರೀ ಇದು! ಎಲ್ಲಿ ನೋಡ್ರಿ ಜನ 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 ಜನ. ಹಾಂ, ಇಲ್ಲಿ ನೋಡ್ರಿ ಜನ. ನಮಸ್ಕಾರ ರೀ.
ಎಂತ
ಹಾಂ ಹಾಂ ಎಲ್ಲಿ ನೋಡ್ರಿ ಜನ ಅದ ಎಲ್ಲ ಪಾದೆ. ಟೈಮ್ ಎಷ್ಟಾಗಿತ್ತು ರೀ ಗೌಡ್ರಿ?
ಟೈಮ ಕೊನೆ ಒಂದ್ರಿ.
ಪೌಣೆ ಒಂದಾಗೈತಿ ರೀ. ಸಿಕ್ಕಾಪಟ್ಟೆ ಚಳಿ ಐತಿ. ಇಂಥ ಚಳಿ ಒಳಗೆ ಮಲ್ಕೊಳಕ್ಕೂ ಬಿಡುವಾರ ಏನು
ಬಿಡುವಾರು ನಡ್ಯಾಕು ಬಿಡುವಾರು.
ಬರ್ರಿ ಜನಸಾಗರ. ಹಾಂ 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 ಇದೇ ನೀರಿನ ವ್ಯವಸ್ಥೆ ಮಾಡ್ಯಾರ.
ಬಾ.
ಹಾಂ ರೀ,
ಏನು ಫೋಟೋ
ಏನು ನಡೆದ್ರಿ? ಹಾಂ ರೀ. ಮತ್ತು ಏನೇನು ಸೇವೆ ಸಲ್ಲಿಸ್ತಾರೆ ಮಾಡ್ಬೇಕಲ್ಲ ಪಾಪ.
ಯಾರ್ದು ಇವ ಏಟ ಉಪ್ಪಿಟ್ಟು ಖಾಲಿ ಐತಿ ತೋರಿಲ್ಲ.
ಒಂದು ಇದು ಏನು ವಿಡಿಯೋ ರೆಕಾರ್ಡಿಂಗ್ ಮಾಡ್ಬೇಕಾ ಗೊತ್ತಾಗತ್ತೆ. ಭೀಮನ ಕೊಳ್ಳದಾಗಾರ ಅದೀವಿ, ಹಿಂಗಾರ ಸೈನಿಕರು ಬಂದಂಗೆ ಬರಾಕ್ತಾರೆ ಭಕ್ತರು. ಡೇ ಟೈಮ್ನಾಗ್ರೆ ಚಂದಂಗೆ ವಿಡಿಯೋ ರೆಕಾರ್ಡಿಂಗ್ ಮಾಡಿ ತೋರಿಸ್ಬೋದಾಗಿತ್ತು. ನೋಡ್ರಿ ಭಕ್ತರ ಸಂಖ್ಯೆ ಹೆಂಗೈತಿ. ಹೆಚ್ಚು ಕಡಿಮೆ ಆರು ಗಂಟೆ ಆಗೈತೆ ನೋಡ್ರಿ ಈಗ. ಭಕ್ತರು ಈ ರೀತಿ ಅಲ್ಲಲ್ಲಿ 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 ದಾಟಿ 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 ಎಲ್ಲ.
ನಾಲ್ಕು ಐದು ಆರು ಆರ ಒಂದು ಐದು ಹತ್ತು ಹನ್ನೆರಡು ಕಿಲೋಮೀಟ್ರ್ ನೋಡು ನಾಲ್ಕು.
ಹ್ಞೂ ನಾಗಪ್ಪ ನಾ ಹತ್ತು
ರೀ ಇನ್ನ ಎರಡು ಮೂರು.
ಅರ್ಲಿ ಮಾರ್ನಿಂಗ್ ಭೀಮನ್ ಕೊಳ್ಳ.
ಹಾಂ
ಇಲ್ಲ ಈ ರೂಟಿಗೆ ಬಂದಿಲ್ಲ ನಾವ, ಅದೇ ರೂಟ ನೋಡ್ರಿ ಹೇಗೆ ಬರತ್ತಾರ ಭಕ್ ಭಕ್ತರು. ಇದು ಒಂದು ರೂಟು ನೋಡ್ರಿ, ಇನ್ನೊಂದು ರೂಟಿಂದ ಮೇಲ್ಗಡೆ ಬರ್ತಾ ಇದ್ದಾರೆ. ಭೀಮನ ಕೊಳ್ಳ ಅದ್ಭುತ ದೃಶ್ಯ. ನಾವು ಹೋಗ್ತಾ ಇರೋ ರೂಟ್ ನೋಡ್ರಿ ಇದು ಹೇಗಿದೆ. ಭಕ್ತಾದಿಗಳು ರೆಸ್ಟ್ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಹಾಗೆ ಪ್ರಯಾಣ ಮಾಡ್ತಾ ಇದ್ದಾರೆ. God beauty, God sculpting design, wonderful.
ಬಾ ಸುರೇಶ, ಬಿಸಿಲು ಬತ್ತಂದ ಅವ್ನು ನಡೀತಾ ಹೋದ.
ಒಳ್ಳೆ ತಲೆ ಹಾಕೊಂಡ್ರೆ ನೀವು. ನಾ ಇವ್ರು ನಮ್ಮ ನಾಗಾಪುರ ತಲೆಯಾಗಿದ್ದು ನಾವು ಪಾದಯಾತ್ರೆ ಹಾಂ ಖಾಲಿ ಹತ್ರ ಇದ್ವಿ ಬಿಡ್ರಿ, ಇದಾರೆ ಭಾಳ ಮುತ್ತವ್ರೆ.
ಮತ್ತೇನು ಮಾಡೋದು? ಅಲ್ಲೇನ ಇದ್ದೀರಿ
ಅಣ್ಣ.
ನಮ್ಮನ್ನ ನಮ್ಗೆ ಇದ್ರ ಪಾದಯಾತ್ರೆ ಇದ್ರ
ಒಂದು ನೈಟ್ ಹೋಗೋದ ನೈಟ್ ಅದು ಆಗೋ ತಕ್ಕ
ಯಾರು ಪಕ್ಕಿರಿವ?
ಯಾರೋ ಬಿಜಾಡ್ರ ಅಂದ್ರೆ ಹೊಟ್ಟು ತುಂಬ್ತಿದಾರೆ ಅಲ್ಲೇನು
ಹ್ಞೂ ಹಾಂ ಅದ ನೋಡಿದಂಗೆ ಐತೆ
ಯಾವ್ದು ನೋಡ್ರಿ ಅಲ್ಲಿಂದ
ಬರ್ರಿ ಬರ್ರಿ, ಎಂತೆಂಥ ಇರು ಕಾಶಿಗೆ ಹೋಗೈತತ್ತೆ, ನಮಗೇನು ದಾಡೇನು
ಹ್ಞೂ ನಮ್ಗೆ ತಿತ್ತೀರಿ ಕಾಮಗ ತಿತ್ತೀರಿ, ಕಾಮ ಕುಡ್ತೀರಿ.
ಕೆಲಸ ಮಾಡಿ ನೋಡು. ತಲೆ ಅಂದ್ರೆ ಇದು ನೋಡು,
ಹೌದು, ಇಲ್ಲಿ ಅದ ಬೇರೆ ಅದು.
ಬೆರಿಕೈತಿ.
ಹಾಂ ಒಂದು ಒಂದೇ ಪೇಟೆ ಹೇಳ್ತು ಅಂತ.
ಅಂತೂ ಇಂತೂ ಕೈಲಾಸ ಕಟ್ಟಿ ಸಮೀಪ ಮಾಡಿದ್ವಿ.
ಸ್ವಲ್ಪ ಸ್ವಲ್ಪ ಕಾಣ್ತೈತಿ ನಿಮ್ಗೇನು ಬೇಡ, ಅಲ್ಲೇ ಹೋಗಿ ತೋರಿಸ್ತೀನಿ.
ಅಲ್ಲೇ ಹೋಗಿ ತೋರಿಸ್ತೀವಿ.
ಏನ್ರಿ
ಅಲ್ಲಿ ಮ್ಯಾಲೆ ಟವರ್ ಕಾಣ್ತಾವ ನೋಡ್ರಿ, ಅಲ್ಲೇ ಐತ್ರಿ ಕೈಲಾಸ ಕಟ್ಟಿ. ಆದ್ರೆ ಹಿಂಗೆ ಹೋಗಕ್ಕೆ ಬರಂಗಿಲ್ಲ, ಡೈರೆಕ್ಟ್ ಹಿಂಗೆ ಸ್ಟೆಪ್ ಮೇಲೆ ಸ್ಟೆಪ್ ಮೇಲೆ ಹೋಗ್ಬೇಕು.
ಅದು ಬಂದು ನೋಡಬಾರ್ದು, ಇಲ್ಲಿ ಬ ಕೆಳಗಿಂದ ಗುಡ್ದಾನ ನೋಡ್ಬೇಕು ನೋಡೋದ್ರಿ.
ಹಾಂ, ಬರದಿಲ್ಲ ಯಾರು ಬರದಿಲ್ಲ ರೀ.
ಫೋಟೋ ಎಲ್ಲಿ ಆದ್ರಿ ಇವ್ರ?
ಇಲ್ಲೇ ಇದೆ, ಇಲ್ಲೇ ಇದೆ.
ಬರ್ರಿ, ಫೋಟೋ ತೆಗಿತೀನಿ ಬರ್ರಿ.
Wait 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 destination reach. Kailasa ಬಾಗಿಲ ಮುಟ್ಟಿದ್ವಿ. ಹಾಂ ಹಾಂ, ಹೋಗಿ ನಿಲ್ಲವ್ರಿ ಅಲ್ಲಿ ಫೋಟೋ ತೆಗಿತೀನಿ ಬರ್ರಿ. ಇದು ಅಡಿಕೇಶ್ವರ ಮಠ.
ಹಾಂ ಹಾಂ ನೀವು ಹೇಳಿ.
ಹೇಳ್ರಿ ನೀವು, ವಿಡಿಯೋ ರೆಕಾರ್ಡಿಂಗ್ ಮಾಡ್ರಿ, ಆಮೇಲೆ ನಾ ಯಾರು ಮಾಡ್ತೀನಿ ಮಾಡ್ರಿ.
ಇದು ಇದು ಸಿರ್ಸದಲ್ಲಿ ಅಡಿಕೇಶ್ವರ ಮಠ ಇರೋದು.
ಅಲ್ಲಿ ಅಷ್ಟು ಎಲ್ಲ ಅಡುಗೆ ಏನೇನು ಮಾಡ್ರಿ, ಹೆಂಗೆ ಹೆಂಗೆ ಮಾಡ್ರಿ. ಹಾಂ ರೀ,
ಇಲ್ಲೇ ಸದಿಕನ ಉಪ್ಪಿಟ್ಟಿರುವುದು ಉಪ್ಪಿಟ್ಟಿರುವುದು
ಹಾಂ
ತಿಂದಿದ್ದಾರೆ,
ಕಮಗ ತಿಂದಿದ್ದಾರೆ,
ಬಡ ಬಡ ತಿಂದಿದ್ದಾರೆ.
ಬಡ ಬಡ ತಿಂದಿದ್ದಾರೆ.
ಆಯ್ತು. ಹಾಂ ಹಾಂ, ಈಗ ಶ್ರೀಶೈಲದಲ್ಲಿ ಸಾಕ್ಷಿ ಗಣಪತಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸಾಕ್ಷಿ ಗಣಪತಿ ದೇವಸ್ಥಾನದಲ್ಲಿ ದರ್ಶನ ಪಡೆದು ಮುಂದೆ ಸಾಗಬೇಕು. ಇದೇ ನೋಡ್ರಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಸಾಕ್ಷಿ ಗಣಪತಿ ದೇವಸ್ಥಾನ.
ಆಗೈತೆ ರೀ. Entrance of Srisailam. ಮತ್ತೆ ಮಾಡ್ರಿ, ಏನು ಕೋಲ್ಡ್ ಕುಡಿಯತ್ತೀರಿ? ಕೋಲ್ಡ್ ಕುಡಿಬೇಕಂತ ನಿಂತೀವಿ ಬಂದ.
ನೀರ್ ಕೊಡವಲ್ರ.
ಒಟ್ಟಿನಲ್ಲಿ ಬಂದ್ವಿ ನೋಡ್ರಿ ಇವಾಗ ಶ್ರೀಶೈಲ ಅದರ ಮಂಟಪ, ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಿ.